ನೋಡಿ, ತಲೆ ಮೇಲೆ ಹೊಡೆದಿದ್ದಾರೆ ಇಲ್ಲಿ. She's getting a swelling here.
ನಮಸ್ಕಾರ ಸ್ನೇಹಿತರೆ, ಎಲ್ಲಾ ಕಡೆ ಇವತ್ತು ಬಿಗ್ ಬಾಸ್ನ ರಂಜಿತ್ ರವರ ಪತ್ನಿ ಮತ್ತು ಅವರ ಅಕ್ಕ ಕಿತ್ತಾಡ್ಕೊಂಡಿರೋ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಿವೆ. ಅಸಲಿಗೆ ರಂಜಿತ್ ನೋಡಿದ್ರೆ ಅಕ್ಕಂದೇ ತಪ್ಪು ಅಂತಾರೆ, ಅಕ್ಕ ನೋಡಿದ್ರೆ ರಂಜಿತ್ದೇ ತಪ್ಪು ಅಂತಾರೆ. ಒಟ್ಟು ಎಲ್ಲ ಸೇರಿ ಆಮೇಲೆ ಒಡೆದಾಡ್ಕೊಂಡಿದ್ದಾರೆ. ಮನೆ ಜಗಳವನ್ನ ಬೀದಿಗೆ ತಂದಿದ್ದು ಯಾರು? ಇನ್ನು ಕೇವಲ ಒಂದು ಫ್ಲಾಟ್ ವಿಚಾರಕ್ಕಾಗಿ ಇಷ್ಟು ದೊಡ್ಡ ಜಗಳವಾಯ್ತಾ? ಇನ್ನು ಬಿಗ್ ಬಾಸ್ ರಂಜಿತ್ ಬಗ್ಗೆ ಕಿಚ್ಚ ಸುದೀಪ್ ರವರು ಹೇಳಿದಾದ್ರು ಏನು? ಎಲ್ಲವನ್ನ ನೋಡುವ ಮುನ್ನ ಈ ವಿಚಾರದಲ್ಲಿ ನೀವು ಕೂಡ ಬಿಗ್ ಬಾಸ್ ರಂಜಿತ್ ರವರ ಪರ ನಿಲ್ಲೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಮೀಡಿಯಾಗಳು ರಂಜಿತ್ ರವರ ಫ್ಯಾಮಿಲಿ ವಿಚಾರವನ್ನ ಟಿ ಆರ್ ಪಿಗೋಸ್ಕರ ತುಂಬಾ ದೊಡ್ಡದು ಮಾಡ್ತಿದ್ದಾರೆ ಅಂತ ನಿಮ್ಗೂ ಕೂಡ ಅನ್ಸ್ತಿದ್ಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸ್ನೇಹಿತರೆ, ಅವರ ಮನೇಲಿ ಯಾರ್ ಮೊದಲು ಕಿರಿಕ್ ತೆಗ್ದಿದ್ದು, ಜಗಳ ಯಾಕೆ ಶುರುವಾಯ್ತು ಅಂತ ಒಂದು ಸಣ್ಣ ವಿಡಿಯೋ ಇದೆ, ನೋಡ್ಕೊಂಡ್ ಬನ್ನಿ.
ಇಲ್ಲ, ನೀನ್ ಮುಟ್ಟಂಗಿಲ್ಲ, ನೀನ್ ಮುಟ್ಟಂಗಿಲ್ಲ, ನನ್ ರೇಷನ್ ಯಾವ್ದು ಮುಟ್ಟಂಗಿಲ್ಲ.
ಮೈ ಮುಟ್ಕೊಂಡು ಮಾತಾಡೋದ್ ಬೇಕೇನು? ಅದೇನಿದೆ ನೋಡು.
ನಿಂದ ನೀನ್ ತಂದ ನೀನ್ ತಂದಾಕಿದ್ಯಾ ನನಗೆ ರೇಷನ್? ನೀನ್ ತಂದಾಕಿದ್ಯೇನೆ?
ನೀನ್ ನನ್ ಮ
ದ್ರಾಕ್ಷಿ ಗೋಡಂಬಿ ಮಾನ ಮರ್ಯಾದೆ ಇಲ್ಲದೆ ತಿಂತಾ ಇದೆಯಲ್ಲ.
ಹೌದಾ? ನೀವು ಮಾನವ ಮರ್ಯಾದೆಲಿ ಕೂತಿದ್ದೀರಲ್ಲ.
ಹೌದು. ಅಯ್ಯೋ, ನನ್ ಗಂಡನ್ ಮನೇಲಿ ನಾನು ಇರೋದು ಕಣೆ, ನಿನ್ ಮನೇಲಿ ಇಲ್ಲ.
ನಾನು ನನ್ ಗಂಡನ್ ಮನೇಲಿ ನೀನ್ ಬಂದ್ ಕೂತಿದ್ಯಾ ಬಿಕಾರಿ?
ನೀನು ನಿಮ್ಮ ಅಮ್ಮನ್ ಮನೆಗ್ ಬಂದ್ಬಿಟ್ಟಿರೋದು.
ಅಲ್ಲೋ, ನನ್ ಗಂಡನ್ ಮೇಲೆ ನೀವು ಕೂತಿರೋದು.
ಏ ಚಪ್ಪರ್ ನೀನು, ಬಿಕಾರಿ ನಾನಲ್ಲ, ಆಯ್ತಾ?
ನೀನು ಚಪ್ಪರ್, ನೀನು ನೀನ್ ಬಿಕಾರಿ, ನಾನಲ್ಲ. ನೀನ್ ಬಿಕಾರಿ, ನೀನ್ ಚಪ್ಪರು.
ಪಾಪ, ಯೂಸ್ ಮಾಡಂಗಿಲ್ಲ, ಯೂಸ್ ಮಾಡಂಗಿಲ್ಲ ಅಷ್ಟೇ,
ಅಲ್ಲೋ, ನನ್ ಹೆಚ್ಚು
ಯೂಸ್ ಮಾಡಂಗಿಲ್ಲ.
ಏನದು? ಏನಕ್ಕೆ ಏನಕ್ಕೆ?
ಅಡ್ಗೆ ಮಾಡ್ಕೊಂತಾಳಂತೆ, ನೆನ್ನೆ ತರ ನುಂಗಿ ನುಂಗಿ ಸಾಯ್ತಾರೆ. ನಮ್ ಹೇಳ್ತಿನ ಕೇಳಿ ಇವ್ಳಿಗೆ.
ನೀನ್ ತಿನ್ನು, ನೀನ್ ತಿಂತಾ ಇದೆಯಲ್ಲ ಈಗ.
ಹಾ, ನೀನ್ ತಿಂತಾರದ್ ನಮ್ ಹೇಳ್ನೆ, ಇಲ್ಲಿ ತಿಂತಾ ಇದೆಯಲ್ಲ ಮಾಡ್ಕೊಂಡು.
ಹೌದು, ತಿಂತೀನಿ ತಿಂತೀನಿ. ಏನೀಗ
ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್, ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್, ಅರ್ಥ ಆಗ್ತಾ ಇದ್ಯಾ?
ನಿನ್ನ ಡ್ಯಾಡಿ ನೋ ಡ್ಯಾಡಿ ಬೇಕು ಅಂತ ಪ್ರವೋಕ್ ಮಾಡ್ತಿರೋದು. ನಿಮ್ಮಪ್ಪನೂ ತಂದ್ಕೊಟ್ಟಿಲ್ಲ, ನಿಮ್ಮಪ್ಪನೂ.
ಹಾ, ನಾನ್ ತಂದಿರೋದು. ನನ್ ಮನೆಗ್ ಬಂದು.
ಸ್ನೇಹಿತರೆ, ಬಿಗ್ ಬಾಸ್ ನಲ್ಲಿ ಫೇಮಸ್ ಆಗಿದ್ದ ಶನಿ ಸೀರಿಯಲ್ನ ಮುಖಾಂತರ ಎಲ್ಲರ ಮೆಚ್ಚುಗೆಯನ್ನ ಪಡೆದುಕೊಂಡಿದ್ದ ರಂಜಿತ್ ರವರು ಎಲ್ಲರಿಗೂ ಚಿರಪರಿಚಿತರಾಗಿದ್ರು. ಇನ್ನು ಮಾನಸಾರನ್ನ ಮೇ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮದುವೆ ಆಗಿದ್ರು. ಮದುವೆ ಏನೋ ಅದ್ದೂರಿಯಾಗೇ ಆಗಿದ್ರು ಇಬ್ರು ಸೇರಿ. ಆಗ ಮಾನಸರನ್ನ ತುಂಬಾನೇ ಹೊಗಳಿದ್ರು ರಂಜಿತ್ ರವರು. ಬಹಳ ಒಳ್ಳೆ ಹುಡುಗಿ ಸಿಕ್ಕಿದ್ದಾಳೆ, ಎಷ್ಟೇ ಲೇಟಾಗಿ ನಾನು ಮದುವೆ ಆದ್ರೂ ಕೂಡ ಒಳ್ಳೆ ಹುಡುಗಿ ನನಗೆ ಸಿಕ್ಕಿದ್ದಾಳೆ, ನಮ್ಮ ಅಮ್ಮನ ತರಾನೇ ಇದ್ದಾಳೆ, ಗುಣ ಕೂಡ ನಮ್ಮ ಅಮ್ಮನ ತರಾನೇ ಇದೆ ಮತ್ತು ಅವಳ ಕಣ್ಣುಗಳು ಸಹಿತ ನಮ್ಮ ತಾಯಿಯ ಹಾಗೆ ಇದೆ, ನಾನು ತುಂಬಾ ಪುಣ್ಯ ಮಾಡಿದೀನಿ ಅಂತೆಲ್ಲ ಹೇಳ್ಕೊಂಡಿದ್ರು. ನಂತರ ಮದುವೆ ಆದ್ಮೇಲೆ ಇರೋಕೆ ಮನೆ ಇಲ್ದಿರೋ ಕಾರಣ ಅಕ್ಕ ಭಾವನ ಮನೆಗೆ ಬಂದು ಸೇರ್ಕೋತಾರೆ. ಅಕ್ಕ ನನ್ನ ತಮ್ಮ ಈಗ ತಾನೇ ಮದುವೆ ಆಗಿದ್ದಾನೆ, ಇರೋಕೆ ಮನೆ ಇಲ್ಲ ಅಂತ ಮನೆಗೆ ಸೇರ್ಸ್ಕೊಂಡ್ರು ಮತ್ತು ಎಲ್ಲಿದ್ರು ಅವ್ನು ಚೆನ್ನಾಗಿರ್ಲಿ ಅನ್ನೋ ಕಾರಣ ಮತ್ತು ಈಗ ತಾನೇ ಮದುವೆ ಆಗಿರೋ ಕಾರಣ ಸೆಟಲ್ ಆಗಕ್ಕೆ ಸ್ವಲ್ಪ ಟೈಮ್ ಬೇಕು ಅಂತ ಮನೆಗೆ ಸೇರ್ಸ್ಕೊಂಡಿದ್ರು ಅಕ್ಕ ಭಾವ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಹೊಸ ಜೋಡಿ ಒಳ್ಳೆ ಚಾನ್ಸ್ ಅಂತ ಅಕ್ಕ ಭಾವನ ಮನೆಗೆ ಬಂದು ಸೇರ್ಕೊಂಡಿದ್ದಾರೆ.
ಆನಂತರ ಹೆಂಡತಿಯ ಮಾತನ್ನ ಕೇಳ್ಕೊಂಡು ಮದುವೆ ಆದ್ಮೇಲೆ ಅವನು ತುಂಬಾನೇ ಚೇಂಜ್ ಆಗಿದ್ದಾನೆ, ನಮ್ಮನ್ನೇ ಹೊರಗಡೆ ಹೋಗು ಅಂತ ನಮ್ಮನ್ನೇ ಹಿಂಸೆ ಮಾಡ್ತಿದ್ದಾನೆ ಅಂತ ರಂಜಿತ್ ರವರ ಅಕ್ಕ ಮತ್ತು ಅವರ ಭಾವ ಇಬ್ಬರು ಸೇರಿ ಆರೋಪವನ್ನ ಮಾಡಿದ್ದಾರೆ. ಆದ್ರೆ ಇಲ್ಲಿ ಟ್ವಿಸ್ಟೇ ಬೇರೆ. ಏನಪ್ಪಾ ಅಂತಂದ್ರೆ ರಂಜಿತ್ ರವರು ವಾಸವಿರೋದು ಮೂರು ಫ್ಲೋರ್ಗಳಿರುವ ಒಂದು ಬಿಲ್ಡಿಂಗ್ ನಲ್ಲಿ, ಅದು ಫ್ಲಾಟ್ಸ್ ಲೆಕ್ಕದಲ್ಲಿ ಇರುತ್ತೆ. ಇನ್ನು ರಂಜಿತ್ ಬಂದು ತಮ್ಮ ಹೆಂಡತಿ ಮತ್ತು ಅವರ ತಂದೆಯ ಜೊತೆಗೆ ಫಸ್ಟ್ ಫ್ಲೋರ್ನಲ್ಲಿ ವಾಸವಿರ್ತಾರೆ. ಅವ್ರಿಗೆ ತಾಯಿ ಇರೋದಿಲ್ಲ. ಆ ಅವರೇ ನಮ್ಮ ಮನೆಗೆ ಬಂದು ಗಲಾಟೆಯನ್ನ ಶುರು ಮಾಡಿದ್ದು ಅಂತ ರಂಜಿತ್ ರವರು ಹೇಳ್ತಾರೆ. ಯಾಕಂದ್ರೆ ಥರ್ಡ್ ಫ್ಲೋರ್ನಲ್ಲಿ ಅವರ ಅಕ್ಕ ಭಾವ ಇರೋದಂತೆ. ಅವರೇ ಬಂದು ನಮ್ಮ ಮನೆಗೆ ಪ್ರಾವಿಷನ್ಸ್ನೆಲ್ಲ ಎಳೆದು ಎಸ್ದಾಗ ಬಿಸಾಡುದಾಗ ಆವಾಗ ನನ್ನ ವೈಫ್ ಅದನ್ನ ತಡೆಯೋದಿಕ್ಕೆ ಹೋದಾಗ ಈ ಒಂದು ಜಗಳ ಶುರುವಾಯಿತು. ಅವರೇ ಬಂದು ನನ್ನ ಹೆಂಡತಿಗೆ ನಮಗೆಲ್ಲ ಹೊಡೆದಿದ್ದಾರೆ, ಇದು ಒಂದು ಸಿವಿಲ್ ಮ್ಯಾಟರ್, ಲೀಗಲ್ ನೋಟಿಸ್ನ ಕೂಡ ನನಗೆ ಕಳಿಸಿದ್ರು. ನಾನು ಅದಕ್ಕೆ ಕೂಡ ರಿಪ್ಲೈಯನ್ನ ಮಾಡಿದ್ದೆ. ಆಮೇಲೂ ಕೂಡ ಸ್ಟೇಷನ್ಗೆ ಹೋಗಿ ಖಾಲಿ ಮಾಡಿಸ್ಕೊಡಿ ನನಗೆ ಅಂತ ಹೋಗಿ ಕೇಳ್ಕೊಂಡಾಗ ಪೊಲೀಸರವರು ಇದಕ್ಕೆ ಒಪ್ಪಿಲ್ಲ. ಅವ್ರು ಹೇಳ್ತಾರೆ ಇದು ಸಿವಿಲ್ ಮ್ಯಾಟರ್, ನೀವು ಕೋರ್ಟ್ಗೆ ಹೋಗಿ ಬಗೆಹರಿಸ್ಕೋಬೇಕು ಅಂತ. ನನ್ನ ತಂದೆ ಕೂಡ ನನಗೆ ಈ ಹಿಂದೆ ನನಗೂ ನನ್ನ ವೈಫ್ಗೂ ಇಬ್ರಿಗೂ ಸೇರಿ ಹೊಡೆದಿದ್ರು, ಅದಕ್ಕೂ ನಮ್ಮ ಅಕ್ಕನೇ ಕಾರಣ. ಆಮೇಲೆ ಅಕ್ಕ ಬಂದು ಗಲಾಟೆ ಮಾಡ್ತಾಳೆ, ಇದಕ್ಕಿದ್ದಾಗೆ ಮನೆ ನುಗ್ತಾಳೆ, ಎಲ್ಲವನ್ನ ಎಸಿತಾಳೆ. ಅವಳಿಗೆ ಬೇಕಾದಾಗೆ ಅವಳು ವಿಡಿಯೋವನ್ನ ಮಾಡ್ಕೊಂಡು ವೈರಲ್ ಮಾಡೋಣ, ನನ್ನ ಮರ್ಯಾದೆ ತೆಗೆಯೋಣ, ಯಾಕಂದ್ರೆ ನಾನೊಬ್ಬ ಸೆಲೆಬ್ರಿಟಿ, ಈಗ ನನ್ನನ್ನು ಮನೆ ಕೂಡ ಬಿಡ್ಲಿ, ಜೊತೆಗೆ ನನ್ನ ಹೆಸರು ಹಾಳಾಗ್ಲಿ ಅಂತ ಈ ರೀತಿ ಮಾಡ್ತಾ ಇದ್ದಾಳೆ ಅಂತ ಆರೋಪವನ್ನ ಹೇಳ್ತಾ ಇದ್ದಾರೆ. ಸೊ ಎರಡು ಸಾವಿರದ ಹದಿನೇಳು ಮತ್ತು ಹದಿನೆಂಟರ ಟೈಮ್ನಲ್ಲಿ ಶನಿ ಸೀರಿಯಲ್ ನಡೀತಿತ್ತಲ್ಲ, ಆ ಒಂದು ಟೈಮ್ನಲ್ಲಿ ಈ ಒಂದು ಪ್ರಾಪರ್ಟಿಯನ್ನ ನಾನು ಖರೀದಿಸಿದ್ದೆ ಅಂತ ರಂಜಿತ್ ರವರು ಹೇಳ್ತಿದ್ದಾರೆ. ಯಾಕಂದ್ರೆ ನಾನೊಬ್ಬ ಆರ್ಟಿಸ್ಟ್ ಆಗಿರೋದ್ರಿಂದ ನನ್ನ ಹೆಸರಲ್ಲಿ ಲೋನ್ ಆಗೋದಿಲ್ಲ, ಅದಕ್ಕೋಸ್ಕರ ಅಕ್ಕನ ಹೆಸರಿಗೆ ಈ ಒಂದು ಪ್ರಾಪರ್ಟಿಯನ್ನ ಮಾಡಿದ್ದೆ. ಲೋನ್ ತೆಗೆದುಕೊಂಡು ಇದರಲ್ಲಿ ನಾನೇ ಇ ಎಂ ಐ ಕಟ್ತಾ ಇದ್ದೆ. ಸೊ ಇದೇ ಕಾರಣವನ್ನ ಇಟ್ಕೊಂಡು ಅವರು ಈ ರೀತಿ ನನ್ನ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಿದ್ದಾರೆ, ಅವರ ಹೆಸರಿನಲ್ಲಿ ಇದೆಯಲ್ವಾ, ಅದಕ್ಕೋಸ್ಕರ ನನಗೆ ಕೊಟ್ಬಿಡು ಅಂತ ಹೇಳಿ ದಬ್ಬಾಳಿಕೆಯನ್ನ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಲ್ಲಿ ತನಕ ಇವ್ರ ಜೊತೆಗೆ ಇದ್ರಂತೆ ಅಕ್ಕ ಭಾವ. ಅದಾದ್ಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಥರ್ಡ್ ಫ್ಲೋರ್ ಅಲ್ಲಿ ಇರುವಂತ ಫ್ಲಾಟ್ನ ಖರೀದಿ ಮಾಡಿದ್ದಾರೆ. ಅಲ್ಲಿ ಬಾಡಿಗೆಗೆ ಕೊಟ್ಬಿಟ್ಟು ನಮ್ಮನೇಲೇ ಇದ್ರು. ಅದಾದ್ಮೇಲೆ ಅವರು ನನ್ನ ಮದುವೆ ಎಲ್ಲ ಆದ್ಮೇಲೆ ಸ್ವಲ್ಪ ದಿನ ಆದ್ಮೇಲೆ ಅವರು ಹೋಗಿ ಥರ್ಡ್ ಫ್ಲೋರ್ಗೆ ಸೇರ್ಕೋತಾರೆ. ಬಾಡಿಗೆ ಬರ್ತಿಲ್ಲ ಅನ್ನುವಂಥ ಒಂದು ಕಾರಣ, ಮತ್ತೆ ಈ ಒಂದು ಪ್ರಾಪರ್ಟಿ ನನ್ನಿಂದ ಮಿಸ್ ಆಗ್ಬಿಡುತ್ತಲ್ಲ ಅಂತ ಅಕ್ಕನ್ಗೆ ಒಂದು ದುರಾಸೆ ಹುಟ್ಕೊಳ್ಳುತ್ತೆ. ಆಗ ಅವರ ಗಂಡನ ಮಾತನ್ನ ಕೇಳ್ಕೊಂಡು ಈ ರೀತಿ ನನಗೆ ಟಾರ್ಚರ್ ಕೊಡ್ತಾ ಇದ್ದಾರೆ. ಥರ್ಡ್ ಫ್ಲೋರ್ಗೆ ಹೋಗಿದಾರಲ್ವಾ, ಇವಾಗ ಫಸ್ಟ್ ಫ್ಲೋರ್ ಮನೇನು ನನಗೆ ಬಿಟ್ಕೊಡು, ಇದು ಪ್ರಾಪರ್ಟಿ ಏನಿಲ್ಲ ಅಂದ್ರೂ ಒಂದರಿಂದ ಒಂದು ಕಾಲು ಕೋಟಿ ಅಂದ್ರೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಬೆಲೆ ಬಾಳುತ್ತೆ, ಇದು ಪೂರ್ತಿ ಹಣ ನನಗೆ ಬೇಕು ಅಂತ ನಮ್ಮ ಅಕ್ಕ ಜಬರ್ದಸ್ತಿ ಮಾಡ್ತಾ ಇದ್ದಾಳೆ. ನಾನು ಯಾಕೆ ಕೊಡ್ಲಿ, ನಾನೇ ದುಡ್ಡು ಹಾಕಿ ಪ್ರಾಪರ್ಟಿಗೆ ಖರೀದಿ ಮಾಡಿರೋದು, ಅವಳ ಹೆಸರಿನಲ್ಲಿ ಲೋನ್ ಮಾಡಿದೀನಿ ನಿಜ, ಆದ್ರೆ ನಾನು ಇ ಎಂ ಐ ಕಟ್ಟಲ್ಲ ಅಂತ ಯಾವತ್ತೂ ಹೇಳಿಲ್ಲ. ಅವಳೇ ಬಂದು ಒಂದು ಕಿರಿಕ್ನ ತೆಗಿತಾ ಇದ್ದಾಳೆ, ನಿನ್ ಹೆಂಡತಿ ತುಂಬಾ ಶೋಕಿ, ನಿನ್ ಮದ್ವೆ ಆಗಿದ್ಯಾ, ನೀನ್ ಇನ್ಮೇಲೆ ಇ ಎಂ ಐ ಕಟ್ಟೋದಿಲ್ಲ ಹಾಗೆ ಹೇಗೆ ಅಂತ ತಾನೇ ಬಂದು ಕಿರಿಕ್ ಮಾಡಿ ನಮ್ಮ ಮನೇಲಿರೋ ಪ್ರಾವಿಷನ್ಸ್ನೆಲ್ಲ ಆಚೆ ಎಸೆದ್ಲು. ಆಗ ನನ್ನ ಹೆಂಡತಿ ತಡೆಯೋದಕ್ಕೆ ಹೋದಾಗ ಅವಳಿಗೂ ಹೊಡೆದ್ಲು. ನಮ್ಗೆಲ್ಲ ಹೊಡೆದು ಕಿರಿಕನ್ನ ಮಾಡಿ ಬೇಕಾದಷ್ಟು ವಿಡಿಯೋಗಳನ್ನ ಮಾತ್ರ ವೈರಲ್ ಮಾಡ್ತಾ ಇದ್ದಾಳೆ.
ಇನ್ನು ಬೇಕಾದಷ್ಟು ವಿಡಿಯೋಗಳು ನನ್ನ ಹತ್ರ ಕೂಡ ಇದೆ. One side of the video ಮಾತ್ರ ಅವ್ರು ವೈರಲ್ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಭಾವ ಅವರು ಆರ್ಮಿಗೆ ಸೇರಿದಂಥವ್ರು, ಅವ್ರಿಗೆ ಒಂದು ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇರಬೇಕು. ನನ್ನ ಹೆಂಡತಿ ಮನೇಲಿ ಹೇಗಂದ್ರೆ ಹಾಗಿದ್ದಾಗ ಆ ಟೈಮ್ನಲ್ಲೆಲ್ಲ ವಿಡಿಯೋವನ್ನ ಮಾಡಿ ಅದನ್ನ ವೈರಲ್ ಮಾಡ್ತಿದ್ದಾರೆ. ಇದೆಲ್ಲ ಎಷ್ಟು ಸರಿ ಅಂತ ನೀವೇ ಹೇಳಿ. ಅಷ್ಟೇ ಅಲ್ಲದೆ ಇದ್ರ ಬಗ್ಗೆ ಹತ್ತರಿಂದ ಹದಿನೈದು ಜನ ಬಂದು ತೀರ್ಮಾನವನ್ನ ಮಾಡಿದ್ರು. ಅವರು ಕೂಡ ಹೇಳಿದ್ರು, ನೀವಿದು ಸಿವಿಲ್ ಕೋರ್ಟ್ಗೆ ಹೋಗಿ ಬಗೆಹರಿಸ್ಕೋಬೇಕು ಅಂತ ಕೆಲವು ಆಪ್ಷನ್ಗಳನ್ನ ಕೊಡ್ತಾರೆ. ಆದ್ರೆ ಇದು ಯಾವುದಕ್ಕೂ ನಮ್ಮ ಅಕ್ಕ ಬಾವ ಒಪ್ತಾ ಇಲ್ಲ. ಕಂಪ್ಲೀಟ್ ಒಂದರಿಂದ ಒಂದು ಕಾಲು ಕೋಟಿ ಏನಿದೆ ಆ ಪ್ರಾಪರ್ಟಿ ಅಮೌಂಟ್ ನಮಗೆ ಬೇಕು, ಮತ್ತು ನೀವು ಮನೆ ಕೂಡ ಖಾಲಿ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಆದರೆ ನಾನು ಪರ್ಚೇಸ್ ಮಾಡಿ ಕಷ್ಟಪಟ್ಟು ಮನೆಯನ್ನ ತೆಗೆದುಕೊಂಡಿದ್ದೀನಿ, ನಾನು ಯಾಕೆ ಮನೆಯನ್ನ ಬಿಟ್ಟು ಹೋಗ್ಲಿ ಅಂತ ರಂಜಿತ್ ರವರು ಹೇಳ್ಕೊಂಡಿದ್ದಾರೆ ತಮ್ಮ ಕಷ್ಟವನ್ನ. ಏನಪ್ಪಾ ಇದ್ರ ಹಿಂದೆ ಇರೋ ಕಾರಣ ಅಂತಂದ್ರೆ, ಇವರ ತಂದೆನೇ ಅವರ ಅಕ್ಕನಿಗೆ ಒಂದು ಸಪೋರ್ಟ್ ಅಂತ ಹೇಳ್ತಾ ಇದ್ದಾರೆ. ತಂದೆನೇ ಗೇಟನ್ನ ಓಪನ್ ಮಾಡಿ ಅವ್ರನ್ನ ಒಳಗಡೆ ಬಿಟ್ಕೊಂಡ್ರು. ಮಂಗಳವಾರ ದಿನ ಇದೊಂದು ಜಗಳ ಶುರು ಆಯ್ತು. ಇನ್ನು ನನಗೆ ಈಗ ಸೀರಿಯಲ್ ಅಲ್ಲಿ ಒಳ್ಳೊಳ್ಳೆ ಚಾನ್ಸ್ ಸಿಗ್ತಾ ಇದೆ, ನಾನೊಬ್ಬ ಸೆಲೆಬ್ರಿಟಿ ಅಂತ ಹೇಳಿ ಈ ರೀತಿ ನನ್ನ ವಿಡಿಯೋವನ್ನ ಹರಿಬಿಟ್ರೆ, ವೈರಲ್ ಮಾಡಿದ್ರೆ ನನಗೆ ಕೆಟ್ಟ ಹೆಸರು ತರ್ಬೋದು, ನನಗೆ ಇಂಡಸ್ಟ್ರಿಯಲ್ಲಿ ಒಳ್ಳೆ ಹೆಸರು ಇರಬಾರ್ದು, ಮತ್ತೆ ನನಗೆ ಚಾನ್ಸಸ್ ಸಿಗಬಾರ್ದು, ಮತ್ತೆ ನನ್ನ ಲೈಫಲ್ಲಿ ಚೆನ್ನಾಗಿರಬಾರ್ದು ಹೆಂಡತಿ ಜೊತೆ ಮಕ್ಳ ಜೊತೆ ಅಂತ ಹೇಳಿ ನನ್ನ ಅಕ್ಕ ಈ ರೀತಿ ಎಲ್ಲ ಮಾಡ್ತಾ ಇದ್ದಾಳೆ. ಅವಳಿಗೆ ಥರ್ಡ್ ಫ್ಲೋರಲ್ಲಿ ಬಾಡಿಗೆ ಬರ್ತಾ ಇಲ್ಲ, ಅವಳೇ ಹೋಗಿ ಅಲ್ಲಿ ಸೇರ್ಕೊಂಡಿದ್ದಾಳೆ. ಹಾಗಾಗಿ ಇವಾಗ ಈ ಪ್ರಾಪರ್ಟಿ ಮೇಲೆ ಅವಳಿಗೆ ಕಣ್ ಬಿದ್ದಿದೆ. ಖಂಡಿತವಾಗ್ಲೂ ಈ ಪ್ರಾಪರ್ಟಿಗೆ ನಾನು ದುಡ್ಡು ಹಾಕಿದ್ದೀನಿ, ನಾನು ಕಷ್ಟ ಬಿದ್ದಿದ್ದೀನಿ, ನಾನು ಯಾಕೆ ಪ್ರಾಪರ್ಟಿನೂ ಕೊಟ್ಟು ಮನೆನೂ ಖಾಲಿ ಮಾಡಿ ಅವ್ರಿಗೆ ಬಿಟ್ಕೊಟ್ಬಿಟ್ಟು ಇ ಎಮ್ ಐನೂ ಕೂಡ ನಾನೇ ಹೆಂಗೆ ಕಟ್ಟಕ್ಕಾಗತ್ತೆ? ಇದು ನನ್ನ ಪ್ರಾಪರ್ಟಿ ಆಗಿರೋದ್ರಿಂದ ನಾನು ಇ ಎಮ್ ಐ ಕೊಡಲ್ಲ ಅಂತ ಯಾವತ್ತೂ ಹೇಳಿಲ್ಲ, ನಾನು ಖಂಡಿತವಾಗ್ಲೂ ಕಟ್ಕೊಂಡು ಹೋಗ್ತೀನಿ. ಆದರೆ ಇವರು ಬೇಕಂತಾನೆ ಈ ರೀತಿ ಕಿರಿಕ್ಗಳನ್ನ ತೆಗಿತಾ ಇದ್ದಾರೆ. ಅದಕ್ಕೆ ಅವರೇ ರೀಸನ್ನ ಹೇಳಬೇಕಷ್ಟೇ. ಈ ರೀತಿ ದುರಾಸೆ ಪಡೋದು ತಪ್ಪು, ಇದು ನನ್ನ ಒಂದು ಪ್ರಾಪರ್ಟಿ, ನಾನು ಕಷ್ಟಪಟ್ಟು ದುಡಿದಂತಹ ಪ್ರಾಪರ್ಟಿ, ನಾನು ಹೇಗೆ ಬಿಟ್ಕೊಡಕ್ಕಾಗತ್ತೆ ಅಂತ ರಂಜಿತ್ ರವರು ತಮ್ಮ ಒಂದು ಸೈಡ್ ಆಫ್ the ಸ್ಟೋರಿಯನ್ನ ಮಾಧ್ಯಮಗಳ ಜೊತೆಗೆ ಹಂಚ್ಕೊಂಡಿದ್ದಾರೆ. ಇನ್ನು ರಂಜಿತ್ರ ಅಕ್ಕ ರಂಜಿತ್ ಪತ್ನಿಗೆ ಕೆನ್ನೆಗೂ ಕೂಡ ಬಾರಿಸಿದ್ದಾರೆ ಮತ್ತು ಬೇಕಂತಾನೆ ಈ ವಿಚಾರವನ್ನ ಇಷ್ಟು ದೊಡ್ಡದು ಮಾಡ್ತಿದ್ದಾರೆ. ಇನ್ನು ಕಿಚ್ಚ ಸುದೀಪ್ ರವರು ಇದ್ರ ಬಗ್ಗೆ ಮಾತನಾಡಿದ್ದಾರೆ. ರಂಜಿತ್ ರವರು ತುಂಬಾನೇ ಒಳ್ಳೆ ಹುಡುಗ, ನಾನು ಅವನನ್ನ ತುಂಬಾ ಹತ್ತಿರದಿಂದ ನೋಡಿದ್ದೀನಿ, ಆದ್ರೆ ಅವರ ಮನೇಲಿ ಏನಾಗಿದೆ ಅಂತ ನನ್ಗೆ ಗೊತ್ತಿಲ್ಲ, ಗೊತ್ತಿಲ್ದಿರ ಯಾರ್ದು ತಪ್ಪು ಯಾರ್ದು ಸರಿ ಅಂತ ನಾನು ಹೇಳೋಕೆ ಆಗೋದಿಲ್ಲ. ಆಮೇಲೆ ಇನ್ನೊಂದು, ಇದು ಅವರ ಫ್ಯಾಮಿಲಿ ಮ್ಯಾಟರ್, ಇವತ್ತು ಕಿತ್ತಾಡಿ ನಾಳೆ ಒಂದಾಗ್ತಾರೆ, ನಾವು ಇಲ್ಲಿ ಕಮೆಂಟ್ ಮಾಡಿದ್ರೆ ಏನು ಬದಲಾಗೋದಿಲ್ಲ, ನಿಮಗೆ ನಮಗೆ ಯಾಕ್ರಿ ಈ ವಿಚಾರ ಅಂತ ತಮಾಷೆಯಿಂದನೇ ರಿಪೋರ್ಟರ್ಗೆ ಉತ್ತರಿಸಿದ್ದಾರೆ. ಒಟ್ನಲ್ಲಿ ಇಷ್ಟು ದಿನ ಆ ಮಂಜು ಮತ್ತು ಲೀಲಾ ಕಥೆನ ಹಿಡ್ಕೊಂಡು ಮಾಧ್ಯಮದವರು ಒಳ್ಳೆ ಟಿ ಆರ್ ಪಿಯನ್ನ ಮಾಡ್ಕೊಂಡ್ರು. ಈಗ ರಂಜಿತ್ ಅವರ ಫ್ಯಾಮಿಲಿ ಮ್ಯಾಟರ್ ಇಟ್ಕೊಂಡು ದೊಡ್ಡ ವಿಚಾರವನ್ನ ಮಾಡ್ತಿದ್ದಾರೆ. ಇಷ್ಟೊಂದು ದೊಡ್ಡ ವಿಷಯ ಮಾಡೋ ಅವಶ್ಯಕತೆ ಇಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ನಿಮ್ಗೇನನ್ಸುತ್ತೆ ಈ ವಿಚಾರದಲ್ಲಿ? ರಂಜಿತ್ ರವರದು ತಪ್ಪ ಅಥವಾ ಅವರ ಅಕ್ಕಂದು ತಪ್ಪ ಅಂತ ನೀವೇ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.